ಹ್ಞೂ ಇವೆಲ್ಲ ಸಾಂಪ್ರದಾಯಿಕ ಗಣಪತಿ. ಈ ಪಿ ಓ ಪಿ ಗಣಪತಿ ಎಲ್ಲ ಏನಂದರೆ ಅವು ಪೌಡ್ರ್, ಅದು ಕೆಮಿಕಲ್ ಪೌಡ್ರ್ ಅದು.
ಹ್ಞೂ.
ಅದೇನಪ್ಪ ಹಿಂದ್ಗುಟೇನೆ ಕ್ವಿಕ್ ಡ್ರೈ ಆಗುತ್ತೆ ಅನ್ನೋದೊಂದು ಬಿಟ್ಟರೆ, ಅವು ಕೆರೆಗೆ ಅವೆಲ್ಲ ಬಿಟ್ಟರೆ ಇವು ಕೆರೆ ಒಳಗಿರೋ ಮೀನು ಅವೆಲ್ಲ ಜೀವಹಾನಿ ಆಗುತ್ತೆ.
ಹಾಂ.
ಹಂಗಾಗಿ P O P Ganapati ban ಮಾಡೋದೇ ಒಳ್ಳೆಯದು.
ಬ್ಯಾನ್ ಮಾಡಲೇಬೇಕು ಅದನ್ನು.
ಬ್ಯಾನ್ ಮಾಡಬೇಕು. ಈಗಾಗಲೇ ಬ್ಯಾನ್ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ, ಆದರೂ ಕೆಲವು ಕಡೆ ಅವು ಇನ್ನೂ ಬರ್ತಾ ಇದೆ.
ಹಾಂ.
ಸರ್ಕಾರ ಏನಪ್ಪ ಸ್ವಲ್ಪ ಸ್ಟ್ರಿಕ್ಟಾಗಿ ಹುಡುಕಿ ಅವ್ನು ಬ್ಯಾನ್ ಮಾಡಿದರೆ ಮಣ್ಣಿನ ಗಣಪತಿ ಬೇಡಿಕೆ ಇರುತ್ತೆ.
ಹಾಂ.
ಆಮೇಲೆ ಇವು ಕೈ ಕೆಲಸಗಳಿಗೇನಿರುತ್ತೆ ಕುಂಬಾರರಿಗೆ ಅವರಿಗೆಲ್ಲ ಸ್ವಲ್ಪ ಅನುಕೂಲ ಆಗುತ್ತೆ, ಆರ್ಥಿಕ ಅನುಕೂಲ ಆಗುತ್ತೆ.
ಆ್ಯಕ್ಚುಲಿ ನಾನು ಇಲ್ಲಿ ಹುಣಸೆಕೊಪ್ಪಕ್ಕೆ ಬರೋದಕ್ಕಿಂತ ಮುಂಚೆ ನಾನು ಮನೆಯಿಂದ ಹೊರಟಾಗ ಏನು ಅನ್ಕೊಂಡೆ ಅಂದರೆ, ನಿಮ್ಮ ಹತ್ರನೂ ಪಿ ಒ ಪಿ ಗಣಪತಿ ಮಾಡಿದರೆ ಸಿಗುತ್ತೆ ಅಂತ ಅನ್ಕೊಂಡಿದ್ದೆ ನಾನು.
ಹಾಂ. ಇಲ್ಲ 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 ಇಲ್ಲ, ನಾವು ಪಿ ಯು ಪಿ ಗಣಪತಿ ಮಾಡೋದೇ ಇಲ್ಲ.
ಮಾಡೋದೇ ಇಲ್ಲ.
ಇಲ್ಲ, ಪಿ ಯು ಪಿ ಗಣಪತಿ ಮಾಡೋದು ಏನಿದ್ರು ನಮ್ದು ಈ ಥರ ಏನಿದೆ ಮಣ್ಣದೆ ಮಣ್ಣಿನ ಗಣಪತಿ ಅವಷ್ಟೇ ನಾವು ಮಾಡೋದು.
ಹಾಂ. ಹಾಂ, ಅಂದರೆ ಒಂದು ಹುಣಸೆಕೊಪ್ಪ ಮೊದಲಿಂದನೂ ಒಂದು ಫೇಮಸ್ ಬಿಡಪ್ಪ, ಕುಂಬಾರಿಕೆಯಲ್ಲಿತ್ತು. ಸುಮಾರು ನಾನು ನೋಡಿದ್ರೆ ನಾನು ಸಣ್ಣನಿದ್ದಾಗ ಕ ಇದು ಕುಂಬಾರಿಕೆ ಮಾಡ್ತಾಯಿದ್ರು, ಮತ್ತು ಬೆತ್ತ ಬೆತ್ತ ಹೆಣಿತಾಯಿದ್ರು, ಬುಟ್ಟಿ ಹೆಣಿಯೋರು.
ಕುಂಬಾರಿಕೆ, ಬುಟ್ಟಿ ಹೆಣೆಯೋರು, ಬುಟ್ಟಿ ಹೆಣೆಯೋರು.
ಹ್ಞೂ.